ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಸೌಜನ್ಯ ಪ್ರಕರಣ ನಡೆದು ಇಷ್ಟು ವರ್ಷವಾದರೂ ಕೂಡ ಇನ್ನೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಿಂತಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ಇನ್ನೂ ಕೂಡ ನಿಜವಾದಂತಹ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗಿಲ್ಲ. ಈ ಬಗ್ಗೆ ಮತ್ತೆ ಮರು ತನಿಖೆ ಆಗ್ಬೇಕು ಅನ್ನುವಂಥ ಹೋರಾಟ ಒಂದು ಭಾಗದಲ್ಲಿ ನಡೀತಾ ಇದ್ರೆ, ಮತ್ತೊಂದು ಭಾಗದಲ್ಲಿ ಈ ಘಟನೆಯ ಜೊತೆಗೆ ಇದೇ ಧರ್ಮಸ್ಥಳದಲ್ಲಿ ನಡೆದಂತಹ ಬೇರೆ ಬೇರೆ ಘಟನೆಗಳು ಮತ್ತು ಬೇರೆ ಬೇರೆ ಘಟನೆಗಳಲ್ಲಿ ನಡೆದಂತಹ ಬೇರೆ ಬೇರೆ ಆಯಾಮಗಳು ಮತ್ತು ಉಳ್ಳವರ ಪರ ಮತ್ತು ಇಲ್ಲದವರ ಪರ ಹೇಗೆಲ್ಲ ಅನ್ಯಾಯಗಳು ನಡೀತಾ ಇತ್ತು, ಅನ್ಯಾಯಗಳ ಹಿಂದೆ ಇದ್ದವರು ಯಾರು, ಜೊತೆಗೆ ಇದೆಲ್ಲದರ ಬಗ್ಗೆನೂ ಕೂಡ ಸಮಗ್ರವಾದಂತಹ ತನಿಖೆ. ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದಂತಹ ಅಷ್ಟೂ ಘಟನೆಗಳೇನಿದ್ದಾವೆ, ಇಲ್ಲಿವರೆಗೆ ನಡೆದಂತಹ ಅಷ್ಟು ಘಟನೆಗಳಾಗಿರ್ಬೋದು, ಅಥವಾ ಇನ್ನು ಮುಂದೆ ನಡಿಬೇಕಾಗಿರುವಂತಹ ಅಷ್ಟು ಘಟನೆಗಳಾಗಿರ್ಬೋದು, ಅಥವಾ ಈ ಹಿಂದೆ ನಡೆದು ನಡೆಯದಂತೆ ಇರುವಂಥ ಘಟನೆಗಳಾಗಿರ್ಬೋದು, ಈ ಎಲ್ಲ ಘಟನೆಗಳ ಬಗ್ಗೆನೂ ಕೂಡ ಈಗ ಬೆಳಕು ಚೆಲ್ಲುವಂತಹ ಒಂದು ಕೆಲಸವನ್ನ ಇಲ್ಲಿನ ಸೌಜನ್ಯ ಪರ ಹೋರಾಟ ಸಮಿತಿ ಏನಿದೆ ಇದು ಮಾಡ್ತಾ ಇದೆ. ಈ ಸಮಿತಿ ಈಗ ಹೊಸದೊಂದು ಸ್ಫೋಟಕ ಸುದ್ದಿಯನ್ನ ಹೊರಗಡೆ ಚೆಲ್ಲಿದೆ, ಅದು ದಾಖಲೆ ಸಮೇತ. ಅದೇನು ಅಂತ ಹೇಳಿದ್ರೆ, ಈಗಾಗಲೇ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿ ನಿರ್ದೋಷಿಯಾಗಿರುವಂತಹ ಸಂತೋಷ್ ರಾವನ್ನ ಮತ್ತೊಂದು ಕೊಲೆ ಪ್ರಕರಣದಲ್ಲೂ ಕೂಡ ಆರೋಪಿಯನ್ನಾಗಿಸಿ ಸಿಲುಕಿಸುವಂತ ಯತ್ನವನ್ನ ಮಾಡಲಾಗಿತ್ತು. ಕೊಂಚ ಯಾಮಾರಿದ್ರು ಕೂಡ ಕೊಂಚ ಯಾಮಾರಿದ್ರು ಕೂಡ ಆತನ ಕೊರಳಿಗೆ ಇನ್ನೊಂದು ಪ್ರಕರಣ ಉರುಳಾಗಿ ಸಂಭವಿಸುವಂತ ಸಾಧ್ಯತೆ ಇತ್ತು. ಆ ಮೂಲಕ ಉಳ್ಳವರ ಪರವಾಗಿ ಇಲಾಖೆ ಹೇಗೆ ನಿಂತಿತ್ತು ಅನ್ನೋದನ್ನ ದಾಖಲೆ ಸಮೇತ ಮಾಜಿ ಪೊಲೀಸ್ ಕೂಡ ಆಗಿರುವಂತಹ ಮತ್ತು ಈ ಸೌಜನ್ಯ ಹೋರಾಟ ಸಮಿತಿಯ ಸದಸ್ಯರು ಕೂಡ ಆಗಿರುವಂತಹ ಗಿರೀಶ್ ಮಟ್ಟಣ್ಣನವರು ಆರೋಪವನ್ನು ಮಾಡ್ತಾರೆ. ಜೊತೆಗೆ ಇವರ ಜೊತೆಗೆ ಸಹಜವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಹಾಗೇನೆ ಈ ಭಾಗದ ಹೋರಾಟಗಾರರು ಯಾರೆಲ್ಲ ಈಗಲೂ ಕೂಡ ಸೌಜನ್ಯ ಪರ ಹೋರಾಟವನ್ನು ಮಾಡ್ತಿದ್ದಾರೆ ನೋಡಿ, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲೂ ಕೂಡ ಭಾಗಿಯಾಗಿದ್ರು. ತಮ್ಮಣ್ಣನಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಇದ್ರು. ಪ್ರತಿಯೊಬ್ಬರು ಕೂಡ ಇಲ್ಲಿ ನಡೆದಂತಹ ಅನ್ಯಾಯವನ್ನ ಮತ್ತು ಸಂತೋಷನ್ನ ಅಥವಾ ಸಂತೋಷ್ ತಲೆಗೆ ಹೇಗೆ ಮತ್ತೊಂದು ಕೊಲೆ ಪ್ರಕರಣವನ್ನ ಕಟ್ಟೋದಕ್ಕೆ ಯತ್ನಿಸಿದ್ರು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪೂರಕವಾದಂತಹ ದಾಖಲೆಗಳನ್ನು ಸೃಷ್ಟಿ ಹೇಗೆ ಮಾಡಿದ್ರು ಅನ್ನೋದನ್ನು ಕೂಡ ದಾಖಲೆ ಸಮೇತ ವಿವರಿಸಿದ್ದಾರೆ. ಹಾಗಾದ್ರೆ ಇಲ್ಲಿ ಸೌಜನ್ಯ ಪ್ರಕರಣ ಮಾತ್ರ ಅಲ್ಲ, ಹಲವು ಪ್ರಕರಣಗಳು ಇದೇ ರೀತಿ ಮುಚ್ಚಾಕುವಂತ ಯತ್ನವನ್ನ ಹೇಗೆ ಮಾಡಿದ್ರು, ಅದರಲ್ಲೂ ಕೂಡ ಒಂದು ಜೋಡಿ ಕೊಲೆ, ಜೋಡಿ ಕೊಲೆಯನ್ನೇ ಈ ಸಂತೋಷ್ ತಲೆಗೆ ಕಟ್ಟುವಂತ ಪ್ರಯತ್ನವನ್ನು ಮಾಡಿದ್ರ ಬಗ್ಗೆ ಇನ್ಸೈಡ್ ಇನ್ಫಾರ್ಮೇಶನ್ಸ್ ಅನ್ನ ನೀವೇನಾದ್ರೂ ನೋಡಿದ್ರೆ ಬಹುಶಃ ಬೆಚ್ಚಿ ಬೀಳ್ತೀರಾ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ಸೌಜನ್ಯ ಪ್ರಕರಣದಲ್ಲಿ ನಡೆದಷ್ಟು ಹೋರಾಟ, ಸೌಜನ್ಯ ಪ್ರಕರಣದಲ್ಲಿ ನಡೆದಷ್ಟು ಈ ನ್ಯಾಯಕ್ಕಾಗಿ ಅಥವಾ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ಅಭಿಯಾನ ಯಾವ ಪ್ರಕರಣದಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಇದುವರೆಗೆ ನಡೆದಿಲ್ಲ. ಬಹುಶಃ ದೆಹಲಿಯ ನಿರ್ಭಯ ಪ್ರಕರಣದ ಬಳಿಕ ಅತಿ ಹೆಚ್ಚು ಸಮಯದ ಕಾಲ ಭಾರಿ ಸದ್ದನ್ನ ಮಾಡಿದಂತಹ ಏಕೈಕ ಪ್ರಕರಣ ಅಂತ ಹೇಳಿದ್ರೆ ಅದು ಸೌಜನ್ಯ ಪ್ರಕರಣ. ಹಾಗಂದ ಮಾತ್ರಕ್ಕೆ ಇಲ್ಲಿವರೆಗಾದರೂ ನ್ಯಾಯ ಸಿಕ್ಕಿದೆಯಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗಿಯೂ ನ್ಯಾಯ ಸಿಕ್ಕಿಲ್ಲ.
ನ್ಯಾಯಕ್ಕಾಗಿ ಹೋರಾಟ ಮಾತ್ರ ನಿಂತಿಲ್ಲ, ನಿರಂತರವಾದಂಥ ಹೋರಾಟ ನಡೀತಾನೆ ಇದೆ. ಈ ನಡುವೆ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿ ಇದೀಗ ನಿರ್ದೋಷಿಯಾಗಿರುವಂಥ ಸಂತೋಷ್ ರಾವ್ ಅವರ ತಲೆಗೆ ಮತ್ತೊಂದು ಕೊಲೆ ಪ್ರಕರಣದಲ್ಲಿ ಸಿಲುಕಿಸುವಂಥ ಯತ್ನ ನಡೆದಿತ್ತು, ನೈಜ ಆರೋಪಿಗಳನ್ನು ರಕ್ಷಣೆ ಮಾಡುವಂಥ ಕಾರ್ಯ ನಡೆದಿತ್ತು ಅನ್ನುವಂತಹ ಭಯಾನಕ ಮತ್ತು ಸ್ಫೋಟಕ ಸಂಗತಿಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಇದೇ ಗಿರೀಶ್ ಮಟ್ಟಣ್ಣನವರ್ ಹಾಗೂ ತಮ್ಮಣ್ಣನವರು ಇರುವಂತಹ ಸೌಜನ್ಯ ಪರ ಹೋರಾಟ ಸಮಿತಿ ಆರೋಪವನ್ನು ಮಾಡುತ್ತೆ. ಜೊತೆಗೆ ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದೆ. ಹೌದು, ಇಲ್ಲಿ ಸಮಿತಿಯ ಪ್ರಮುಖರಾದಂತಹ ಗಿರೀಶ್ ಮಟ್ಟಣ್ಣನವರು ಈ ಸಂಬಂಧ ಸುದೀರ್ಘವಾದಂತಹ ಒಂದಷ್ಟು ತನಿಖೆಯನ್ನ ಮಾಡ್ತಾರೆ. ಅವರೇ ಸೆಲ್ಫ್ ಮೋಟಿವೇಟೆಡ್ ಆಗಿ ಒಂದಷ್ಟು ಇನ್ಫಾರ್ಮೇಶನ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಸೌಜನ್ಯ ಪ್ರಕರಣದ ಆರೋಪಿಯಾಗಿದ್ದಂತಹ ಸಂತೋಷ್ ಅವರನ್ನ ಮತ್ತೊಂದು ಜೋಡಿ ಕೊಲೆಯ ಪ್ರಕರಣದಲ್ಲಿ ಹೇಗೆ ಸಿಲುಕಿಸುವಂತಹ ಯತ್ನವನ್ನ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ಜೋಡಿ ಕೊಲೆ ಅಂದ್ರೆ ಇದೇ ಧರ್ಮಸ್ಥಳದಲ್ಲಿ ನಡೆದಂತಹ ಮಾವುತನ ಒಂದು ಜೋಡಿ ಕೊಲೆ ಏನಿದೆ, ಆತನ ಮತ್ತು ಆತನ ಪತ್ನಿಯ ತಲೆಯ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಅತ್ಯಂತ ಬರ್ಬರವಾಗಿ ಭೀಕರವಾಗಿ ಒಂದು ಹತ್ಯೆಯನ್ನು ಏನು ಮಾಡಲಾಗಿತ್ತು, ಈ ಹತ್ಯೆಗೆ ಸಂಬಂಧಪಟ್ಟಂತೆ ಇಲ್ಲಿ ತನಿಖೆಯನ್ನು ಮಾಡುವಂಥ ಸಂದರ್ಭದಲ್ಲೂ ಕೂಡ ಈ ಪ್ರಕರಣದವನ್ನು ಕೂಡ ಅಂದ್ರೆ ಈಗ ನೋಡಿ, ಸಂತೋಷ್ ರಾವ್ ತಲೆಗೆ ಈ ಪ್ರಕರಣವನ್ನ ತಂದು ಹಾಕ್ತಾರೆ ಅಂತ ಹೇಳಿದ್ರೆ ಎಂತಹ ಪರಮ ಪಾಪಿಗಳು ಅಲ್ಲಿ ಇರಬಹುದು ಅನ್ನೋದನ್ನ ಯೋಚನೆ ಮಾಡಿ. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಆರೋಪಿಯನ್ನಾಗಿಸಿ ಸಂತೋಷ್ ರಾವನ್ನೇ ಮಾಡಬೇಕು ಅನ್ನುವಂತಹ ಯತ್ನವನ್ನ ಮಾಡಿದ್ರು. ಹೀಗಾಗಿ ಈ ಪ್ರಕರಣವನ್ನ ಇಲ್ಲಿ ಸಂತೋಷ್ ರಾವ್ ತಲೆ ಮೇಲೆ ಕಟ್ಟಬೇಕು, ಹೆಗಲಿಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಆತನನ್ನ ಆರೋಪಿಯನ್ನಾಗಿಸಿ ತನಿಖಾಧಿಕಾರಿ ವರದಿ ಮಾಡಿರೋದನ್ನ ನ್ಯಾಯಾಲಯದ ದಾಖಲೆಗಳಿಂದ ಸಾಬೀತುಗೊಂಡಿದೆ ಅಂತಲೂ ಕೂಡ ಗಿರೀಶ್ ಮಟ್ಟಣ್ಣನವರು ನೇರವಾಗಿ ಆರೋಪವನ್ನು ಮಾಡಿದ್ದಾರೆ. ಸೌಜನ್ಯ ಕೊಲೆ ಪ್ರಕರಣ ನಡೆಯೋದಕ್ಕಿಂತ ಇಪ್ಪತ್ತೊಂದು ದಿನಗಳ ಮುಂಚಿತವಾಗಿಯೇ ನಾರಾಯಣ ಮಾವುತ ಹಾಗೂ ಯಮುನಾ ಜೋಡಿ ಎನ್ನುವರ ಒಂದು ಕೊಲೆ ನಡೆದಿತ್ತು. ಈ ಪ್ರಕರಣದ ನೈಜ ಆರೋಪಿಗಳನ್ನ ಪೊಲೀಸ್ ಇಲಾಖೆ ಹನ್ನೊಂದು ವರ್ಷವಾದರೂ ಕೂಡ ಇಲ್ಲಿವರೆಗೂ ಕೂಡ ಪತ್ತೆ ಹಚ್ಚದೆ ಸಿ ರಿಪೋರ್ಟ್ ಅನ್ನ ನೀಡಿ ಮೌನವಾಗಿದೆ. ಇದೀಗ ಸಿ ರಿಪೋರ್ಟ್ ಸಂಪೂರ್ಣ ದೃಢೀಕೃತ ದಾಖಲೆಯನ್ನ ಸಮಿತಿಯು ಕೂಡ ಪಡೆದಿದೆ. ಮಾವುತ ಕುಟುಂಬದ ಜೋಡಿ ಕೊಲೆ ಪ್ರಕರಣದಲ್ಲಿ ಕೂಡ ಸೌಜನ್ಯ ಪ್ರಕರಣದಲ್ಲಿ ಪ್ರಸ್ತುತ ನಿರ್ದೋಷಿಯಾಗಿ ನ್ಯಾಯಾಲಯದಿಂದ ಬಿಡುಗಡೆಯಾಗಿರುವಂತಹ ಸಂತೋಷ್ ರಾವ್ನನ್ನೇ ಆರೋಪಿಯನ್ನಾಗಿ ಮಾಡಲಾಗಿದೆ. ಆ ಮೂಲಕ ಪ್ರಕರಣದ ದಿಕ್ಕು ತಪ್ಪಿಸಿ ನೈಜ ಆರೋಪಿಗಳನ್ನು ರಕ್ಷಿಸುವಂತಹ ಪ್ರಯತ್ನವನ್ನ ಸಿ ರಿಪೋರ್ಟ್ನಲ್ಲಿ ಅಧ್ಯಯನದಿಂದ ಬಹಿರಂಗಗೊಂಡಿದೆ. ಈ ಎರಡೂ ಪ್ರಕರಣದಲ್ಲೂ ಕೂಡ ಪ್ರಭಾರಿ ತನಿಖಾಧಿಕಾರಿ ಸಂತೋಷ್ ರಾವ್ ಧರ್ಮಸ್ಥಳದಲ್ಲಿ ಇದ್ದ ಭಿನ್ನ ವರದಿಯನ್ನ ನೀಡಿದ್ದಾರೆ. ಮಾವುತ ಜೊತೆಗೆ ಮಾವುತ ಜೊತೆ ಮೃತಪಟ್ಟಿದ್ದಂತಹ ಯಮುನಾ ಎಂಬಾಕೆಯ ಮೇಲೆ ಅತ್ಯಾಚಾರ ನಡೆದ ಸಾಧ್ಯತೆ ಬಗ್ಗೆ ಮರಣೋತ್ತರ ಪರೀಕ್ಷೆ ನಡೆಸಿದಂಥ ವೈದ್ಯಾಧಿಕಾರಿ ವರದಿಯಲ್ಲಿ ತಿಳಿಸಿದ್ದಾರೆ. ಎಫ್ ಎಸ್ ಎಲ್ ವರದಿಗೆ ಶಿಫಾರಸನ್ನು ಕೂಡ ಮಾಡಿದ್ದಾರೆ. ಆದರೆ ಅತ್ಯಾಚಾರ ಪ್ರಕರಣದಲ್ಲಿ ಸಂತೋಷ್ ರಾವ್ ಪಾತ್ರ ಇಲ್ಲ ಅನ್ನೋದು ಎರಡು ಸಾವಿರದ ಹದಿನೈದರ ಡಿಸೆಂಬರ್ನಲ್ಲಿ ಸಂತೋಷ್ ರಾವ್ರನ್ನ ಪ್ರಕರಣದಿಂದ ಕೈಬಿಡಲಾಗಿದೆ. ಈ ಮೂಲಕ ನೈಜ ಆರೋಪಿಗಳ ಮಾದರಿ ರಕ್ತ ಪರಿಶೀಲನೆ ಮಾಡದೆ ಕೇವಲ ಸಂತೋಷ್ ರಾವ್ರನ್ನ ಆರೋಪಿಯನ್ನಾಗಿಸಿ ಮಾಡಿರೋದ್ರ ಹಿಂದೆ ಏನಿದೆ ಅನ್ನೋದು ಈಗಿರುವಂತಹ ಒಂದು ಪ್ರಶ್ನೆ. ಅಲ್ಲಿಗೆ ನೈಜ ಆರೋಪಿಗಳ ರಕ್ಷಣೆ ಅನ್ನೋದು ಈಗ ಸಿ ರಿಪೋರ್ಟ್ನಲ್ಲಿ ದೃಢವಾಗಿದೆ ಅನ್ನೋದು ಗಿರೀಶ್ ಮಟ್ಟಣ್ಣನವರು ವಿವರಿಸ್ತಾ ಹೋಗ್ತಾರೆ.
ಇದನ್ನು ಇನ್ನೂ ಕೂಡ ತುಂಬ ಸಿಂಪಲ್ ಆಗಿ ಹೇಳೋದು ಏನಕ್ಕೆ ಅಂದರೆ, ಈಗ ನೋಡಿ, ಇದೇ ಧರ್ಮಸ್ಥಳದಲ್ಲಿ ನಾರಾಯಣ ಮಾವುತ ಮತ್ತು ಯಮುನಾ ಅನ್ನುವಂತಹ ಒಂದು ಜೋಡಿ ಕೊಲೆ ಆಗುತ್ತೆ. ಈ ಜೋಡಿ ಕೊಲೆ ಹೇಗಾಗುತ್ತೆ ಮತ್ತು ಎಷ್ಟು ಭೀಕರವಾಗಿ ಆಗಿರುತ್ತೆ ಅಂದರೆ, ಯಮುನಾ ಅನ್ನುವಂತಹ ಯುವತಿ ಏನಿರ್ತಾರೆ ಅವರ ಮೇಲೆ ನಿರಂತರವಾದಂಥ ದೌರ್ಜನ್ಯ ನಡೀತಾ ಇರುತ್ತೆ. ಅತ್ಯಂತ ಭೀಕರವಾಗಿ ಅವರನ್ನು ಅತ್ಯಾಚಾರ ಮಾಡಿ ಅಲ್ಲೇ ಇವರನ್ನು ಮುಗಿಸಿ ಬಿಡ್ತಾರೆ. ಇದಾದ ಬಳಿಕ ನಾರಾಯಣ ಮಾವುತನನ್ನ ತಲೆಯ ಮೇಲೆ ಕಲ್ಲನ್ನ ಎತ್ತಿ ಹಾಕಿ, ನಾರಾಯಣ ಮಾವುತನ ತಲೆಯ ಮೇಲೆ ಕಲ್ಲನ್ನ ಎತ್ತಾಕಿ ಅತ್ಯಂತ ಬರ್ಬರವಾಗಿ ಮುಗಿಸಿ ಬಿಡ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಈ ಇಷ್ಟು ಕೃತ್ಯವನ್ನು ಮಾಡಿದಂಥವ್ರು ಯಾರು ಏನು ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗೋದಿಲ್ಲ. ಈ ನಡುವೆ ಈ ಸೌಜನ್ಯ ಪ್ರಕರಣ ನಡೆಯೋದಕ್ಕಿಂತ ಇಪ್ಪತ್ತೊಂದು ದಿನ ಮುಂಚೆ ಈ ಪ್ರಕರಣ ನಡೆದಿದ್ರು ಕೂಡ ಈ ಪ್ರಕರಣವನ್ನು ಕೂಡ ಸಂತೋಷ್ ರಾವ್ ಹೆಗಲಿಗೆ ಹಾಕಬೇಕು, ಸಂತೋಷ್ ರಾವ್ನನ್ನೇ ಇಲ್ಲಿ ಆರೋಪಿಯನ್ನಾಗಿಸ್ಬೇಕು ಅಂತ ಹೇಳಿ ಒಂದು ಷಡ್ಯಂತ್ರವನ್ನು ಮಾಡಿ ಆತನನ್ನ ಈ ಪ್ರಕರಣದಲ್ಲಿ ಆರೋಪಿಯನ್ನಾಗಿಸ್ತಾರೆ. ಆದರೆ ಕಾನೂನಿನಲ್ಲಿ ಆತನಿಗೆ ಇದು ಒಂದು ರೀತಿಯಲ್ಲಿ ಇಲ್ಲ, ಈತ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದು ಸಾಬೀತುಪಡಿಸೋದಕ್ಕೆ ತುಂಬಾ, ಈಗ ಸತ್ಯ ಸಾಯೋದಿಲ್ಲ ಅಲ್ವಾ, ಹಾಗಾಗಿ ತುಂಬಾ ಗ್ರೌಂಡ್ಸ್ಗಳಿರ್ತವೆ. ಹಾಗಾಗಿ ಇಲ್ಲಿ ಕೂಡ ಆತ ನಿರ್ದೋಷಿಯಾಗಿ ಹೊರಗಡೆ ಬರ್ತಾನೆ. ಬಟ್ ನಿಜವಾದಂಥ ಆರೋಪಿಗಳು ಯಾರು? ಇದೊಂದು ಜಾಗಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ ಅನ್ನೋದು ಮೇಲ್ನೋಟಕ್ಕೆ ಅಲ್ಲಿನ ಸ್ಥಳೀಯರೇ ಹೇಳ್ತಾರೆ. ಹಾಗಾಗಿದ್ರೆ ಜಾಗದ ಮೇಲೆ ಕಣ್ಣಿಟ್ಟವ್ರು ಯಾರು? ಈ ಜಾಗವನ್ನ ಯಾರು ಕೇಳಿದ್ರು? ಅಲ್ಲಿನ ಸ್ಥಳೀಯ ಪ್ರಭಾವಿಗಳು ಯಾರಾದರೂ ಕೇಳಿದ್ರಾ? ಹೀಗೆ ಸಾಕಷ್ಟು ಅನುಮಾನಗಳಿದ್ದಾವೆ. ಆದರೆ ಇಲ್ಲಿ ನೇರವಾಗಿ ಆ ಪ್ರಭಾವಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನ ಆ ಸಂದರ್ಭದಲ್ಲೂ ಕೂಡ ಪೊಲೀಸರು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಂದ್ರೆ ಈ ಪ್ರಕರಣ ಯಾವುದು ಸೌಜನ್ಯ ಪ್ರಕರಣ ನಡೆಯೋದಕ್ಕಿಂತ ಇಪ್ಪತ್ತೊಂದು ದಿನಗಳ ಮುಂಚೆ ನಡೆದಂತಹ ಈ ನಾರಾಯಣ ಮಾವುತ ಮತ್ತು ಯಮುನಾ ಪ್ರಕರಣ ಏನಿದೆ ನೋಡಿ, ಜೋಡಿ ಕೊಲೆಯ ಪ್ರಕರಣ ಏನಿದೆ ನೋಡಿ, ಈ ಪ್ರಕರಣದಲ್ಲೂ ಕೂಡ ಅದೇ ರೀತಿಯಾದಂಥ ಷಡ್ಯಂತ್ರವನ್ನು ಮಾಡಿದ್ದಾರೆ. ಎಲ್ಲೂ ಕೂಡ ಇವರ ಹೆಸರು ಬರಬಾರ್ದು, ಎಲ್ಲೂ ಕೂಡ ಇವರು ಅರೆಸ್ಟ್ ಆಗಬಾರ್ದು, ಎಲ್ಲೂ ಕೂಡ ಇವರು ಇದ್ದಾರೆ ಈ ಪ್ರಕರಣದಲ್ಲಿ ಅನ್ನೋದೇ ಗೊತ್ತಾಗಬಾರ್ದು. ಹೇಗೆ ಸೌಜನ್ಯ ಪ್ರಕರಣ ನಡೀತೋ ಅದಕ್ಕಿಂತ ಮುಂಚೆನೇ ಇದಕ್ಕೋಸ್ಕರ ಒಂದು ಪ್ರೀ ಪ್ರಿಪ್ರೇಷನ್ ಆಗಿ ಈ ರೀತಿಯಾಗಿ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಪ್ರಕರಣಗಳು ಈ ಭಾಗದಲ್ಲಿ ನಡೆದಿದ್ದಾವೆ. ಅವೆಲ್ಲವನ್ನು ಕೂಡ ಕೆದಕುವಂತಹ ದಾಖಲೆಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನ ಈ ತಂಡ ಮಾಡ್ತಾ ಇದೆ. ಈ ಪ್ರಕರಣಕ್ಕೂ ಸಂಬಂಧಪಟ್ಟಂತೆಯೂ ಕೂಡ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂಥ ಕೆಲಸವನ್ನ ಹೋರಾಟ ಸಮಿತಿ ಮಾಡಿಲ್ಲ. ಒಂದು ಸುದೀರ್ಘವಾದಂಥ ದಾಖಲೆಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಪ್ರೆಸ್ ಮೀಟನ್ನು ಮಾಡಿಬಿಟ್ಟು ಎಲ್ಲ ದಾಖಲೆಗಳನ್ನು ಕೂಡ ಹೊರಗಡೆ ಮಾಡಿದೆ, ಹೊರಗಡೆ ಚೆಲ್ಲಿದೆ. ಈ ಮೂಲಕ ಹೊರಗಡೆ ಜಗತ್ತಿಗೆ ಗೊತ್ತಾಗಬೇಕು ಹೇಗೆಲ್ಲ ಇಲ್ಲಿ ಒಂದೊಂದೇ ಒಂದೊಂದು ಅಕ್ರಮಗಳು ನಡೀತಾ ಇದ್ದಾವೆ, ಯಾವ ರೀತಿಯಾದಂತಹ ಆಡಳಿತ ಇಲ್ಲಿದೆ ಮತ್ತು ಹೇಗೆಲ್ಲ ಹೇಗೆಲ್ಲ ತಾವು ಮಾಡಿದಂಥ ಕೃತ್ಯಗಳನ್ನು ಮುಚ್ಚಿ ಹಾಕೋದಕ್ಕೋಸ್ಕರ ಇನ್ನೊಬ್ಬ ಮುಗ್ಧನ ಮೇಲೆ ಅಥವಾ ಅಮಾಯಕರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಿದೆ ಅನ್ನೋದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಅಷ್ಟು ಮಾತ್ರವಲ್ಲ, ಈಗ ಯೋಚನೆ ಮಾಡಿ, ಸಂತೋಷ್ ರಾವ್ ಈ ಪ್ರಕರಣದಲ್ಲಿ ಸಂಬಂಧನೇ ಇಲ್ಲ, ಆತನನ್ನ ತಗೊಂಡೋಗಿ ಈ ಪ್ರಕರಣದಲ್ಲೂ ಕೂಡ ಸಿಲುಕಿಸುವಂತ ಯತ್ನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಎಂತಹ ಕ್ರಿಮಿನಲ್ಗಳು ಇವರು ಆಗಿರಬಹುದು. ಅಂದ್ರೆ ಇಲ್ಲಿ ಆಲ್ರೆಡಿ ಒಂದು ಪ್ರಕರಣದಲ್ಲಿ ಆತ ಜೈಲು ಸೇರಿದ್ದ, ಯಾವುದೋ ಸೌಜನ್ಯ ಪ್ರಕರಣದಲ್ಲಿ ಆತ ಜೈಲು ಸೇರಿದ್ದ. ಜೈಲು ಸೇರಿದಂಥ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಕೂಡ ಆತನ ಹೆಗಲಿಗೆ ಕಟ್ಬಿಟ್ಟು ನಂತರ ಈತನ ಎಲ್ಲ ಸ್ಯಾಂಪಲ್ಗಳು, ಡಿ ಎನ್ ಎ ಸ್ಯಾಂಪಲ್ ಇರ್ಬೋದು, ರಕ್ತದ ಸ್ಯಾಂಪಲ್ ಇರ್ಬೋದು, ಎಲ್ಲ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ಮ್ಯಾಚ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಯಾವುದು ಅಲ್ಲಿದ್ದಂತಹ ಈ ಎರಡು ದೇಹಗಳಿರ್ತಾವೆ ನೋಡಿ, ಜೋಡಿ ಕೊಲೆ ಆದಂಥ ಸಂದರ್ಭದಲ್ಲಿ ಇದ್ದಂಥ ಜೋಡಿಗಳು, ಈ ಜೋಡಿಯ ರಕ್ತದ ಮಾದರಿ ಮತ್ತು ಅಲ್ಲಿದ್ದಂಥ ಡಿ ಎನ್ ಎ ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಇದು ಸಂತೋಷ್ ರಾವ್ದು ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಸಂತೋಷ್ ರಾವ್ಗೆ ಇದು ಪ್ರಮುಖವಾದಂತಹ ಒಂದು ಎವಿಡೆನ್ಸ್ ಆಗ್ತದೆ. ಇಲ್ಲವಾಗಿದ್ದರೆ ಸಂತೋಷ್ ರಾವ್ಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಎಲ್ಲಿವರೆಗೆ ಈ ಕ್ರೂರಿಗಳು ಕೆಲಸವನ್ನು ಮಾಡ್ತಾರೆ, ಎಲ್ಲಿವರೆಗೆ ಈ ಹಣಬಲ ಇರೋರು ಪ್ರಭಾವಿಗಳ ಒಂದು ಮೈಂಡ್ ಗೇಮ್ ವರ್ಕ್ ಆಗುತ್ತೆ ಅನ್ನೋದನ್ನು ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ನಿಮಗೇನಿಸುತ್ತೆ ಸ್ನೇಹಿತರೆ, ಇಲ್ಲೂ ಕೂಡ ಸಂತೋಷ್ ರಾವನ್ನು ಸಿಲುಕಿಸುವಂಥ ಯತ್ನ ನಡೆದಿತ್ತು ಅಂತೇಳಿ ಕೇಳಿದ ಮೇಲೆ ನಿಮಗೇನು ಅನ್ನಿಸ್ತಿದೆ ಈ ಭಾಗದ ಬಗ್ಗೆ? ಮತ್ತು ಈ ಭಾಗದಲ್ಲಿ ಇಂತಹ ಇನ್ನೆಷ್ಟು ಪ್ರಕರಣಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ಬೋದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಿಮ್ಗೆ ಅನಿಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.